Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯಾವ ಫುಡ್ಗಳನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಸಾಲ ಪದಾರ್ಥಗಳು. ಖಾರ ಮತ್ತು ಮಸಾಲೆ ಅತಿ ಹೆಚ್ಚಾಗಿ ಬಳಸೋದ್ರಿಂದ ದೇಹದಲ್ಲಿನ ಉಷ್ಣಾಂಶ ಹೆಚ್ಚಾಗುತ್ತೆ. ಆದ್ದರಿಂದ ಮಸಾಲೆಯನ್ನು ಹೆಚ್ಚಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಬಳಸಬಾರ್ದು, ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಎರಡನೇದು ಕಾಫಿ. ಇದು ಕೂಡ ಸ್ವಲ್ಪ ಹೀಟ್ ಅಂಶ ಇರೋದ್ರಿಂದ ಅವಾಯ್ಡ್ ಮಾಡಬೇಕಾಗುತ್ತೆ. ಮೂರನೇದು ಕ್ಯಾಬೇಜ್. ಇದು ಬಹಳ ಉಷ್ಣಾಂಶ ಹೊಂದಿರುವಂತಹ ಫುಡ್, ಇದನ್ನು ಸ್ವಲ್ಪ ದಿನದ ಮಟ್ಟಿಗೆ ಅವಾಯ್ಡ್ ಮಾಡಬೇಕಾಗುತ್ತೆ. ನಾಲ್ಕನೇದು ಚಪಾತಿ. ಚಪಾತಿ ಯಾಕೆ ಅವಾಯ್ಡ್ ಮಾಡಬೇಕಂದ್ರೆ ಗೋಧಿ ಕೂಡ ಹೆಚ್ಚು ಉಷ್ಣಾಂಶವನ್ನು ಹೊಂದಿದೆ, ಆದ್ದರಿಂದ ಹೊಟ್ಟೆ ನೋವು ಬರೋ ಚಾನ್ಸಸ್ ಕೂಡ ಇದೆ. ಅದಕ್ಕೋಸ್ಕರ ಸ್ವಲ್ಪ ದಿನದ ಮಟ್ಟಿಗೆ ಚಪಾತಿಯನ್ನು ಕೂಡ ಅವಾಯ್ಡ್ ಮಾಡಬೇಕಾಗುತ್ತೆ. ಐದನೇದು ಪಪಾಯ. ಪರಂಗಿಕಾಯಿಯಲ್ಲಿ ಲೆಟಿಕ್ಸ್ ಅನ್ನುವಂಥ ಅಂಶ ಇದೆ. ಇದು ಹೆಚ್ಚು ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸೆನ್ಸಿಟಿವ್ ಬಾಡಿ ಇರೋರಂತೂ ಅವಾಯ್ಡ್ ಮಾಡಲೇಬೇಕು, ಇಲ್ಲಾಂದರೆ ಇದರಿಂದ ಮಿಸ್ಕರೇಜ್ ಆಗೋ ಚಾನ್ಸಸ್ ಕೂಡ ಇದೆ. ಆರನೇದು ನುಗ್ಗೆ ಸೊಪ್ಪು. ಇದು ಕೂಡ ಹೀಟು. ಗರ್ಭಾಶಯ ವೀಕ್ ಇರೋರು ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಏಳನೇದು ಬೆಂಡೆಕಾಯಿ. ಇದು ಸ್ವಲ್ಪ ಹೀಟು. ಸ್ಟಾರ್ಟಿಂಗ್ ಒಂದು ತ್ರೀ ಟು ಫೋರ್ ಮಂತ್ಸ್ ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ, ಆಮೇಲೆ ನೀವು ತಿನ್ಬೋದು. ಎಂಟನೇದು ಬಂದು ನಾನ್ ವೆಜ್. ಚಿಕನ್ನಲ್ಲಿ ಹೀಟ್ ಅಂಶ ಹೆಚ್ಚು ಇರೋದ್ರಿಂದ ದೇಹದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಆದ್ದರಿಂದ ಸ್ಟಾರ್ಟಿಂಗ್ ಇದನ್ನು ಕೂಡ three to four months avoid ಮಾಡಿ. ಒಂಬತ್ತನೇದು ಬಂದು ಪೈನಾಪಲ್. ಇದರಲ್ಲಿ ಬ್ರೊಮೇಲಿನ್ ಅನ್ನುವಂಥ ಅಂಶ ಇದೆ. ಇದನ್ನು ತಿಂದರೆ ಕೂಡ ಮಿಸ್ಕರೇಜ್ ಆಗೋ ಚಾನ್ಸಸ್ ಕೂಡ ಇದೆ. ಆದ್ದರಿಂದ ಇದನ್ನು ಕೂಡ ಅವಾಯ್ಡ್ ಮಾಡಬೇಕಾಗುತ್ತೆ. ಹತ್ತನೇದು ಗಟ್ಟಿ ಮೊಸರು. ಪ್ರೆಗ್ನೆನ್ಸಿಯ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಗಟ್ಟಿ ಮೊಸರು ತಗೊಳ್ಳೋದು ಬೇಡ. ಬೇಕಿದ್ದರೆ ಮಜ್ಜಿಗೆ ಮಾಡಿಕೊಂಡು ಆರಾಮಾಗಿ ತಗೋಬೋದು. ಮೊಸರು ಸ್ವಲ್ಪ ಹೀಟು, ಆದ್ದರಿಂದ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಈಗ ಹೇಳಿರುವಂಥ ಎಲ್ಲ ಫುಡ್ ಐಟಮ್ಸ್ಗಳನ್ನು ಪ್ರೆಗ್ನೆನ್ಸಿಯ ಸ್ಟಾರ್ಟಿಂಗ್ ಡೇಸ್ ಅಂದರೆ ಮೂರು ತಿಂಗಳು ಅವಾಯ್ಡ್ ಮಾಡಿ, ಆಮೇಲೆ ತಗೋಬೋದು. ಬಾಡಿ ಸೆನ್ಸಿಟಿವ್ ಇರೋರಂತೂ ಐದು ತಿಂಗಳು ಅವಾಯ್ಡ್ ಮಾಡಿ. ಯಾಕಂದರೆ ಎಷ್ಟೋ ಜನ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಹೀಟ್ ಫುಡ್ ಅಂತ ಗೊತ್ತಿಲ್ಲದೇ ತಗೊಳ್ತಾರೆ, ಪಾಪ ಪೀರಿಯಡ್ ಆಗೋಗ್ಬಿಡ್ತಾರೆ. ಆದ್ದರಿಂದ ಮೊದಲ ಮೂರು ತಿಂಗಳು ಅವಾಯ್ಡ್ ಮಾಡಿ, ಬಾಡಿ ಸೆನ್ಸಿಟಿವ್ ಇರೋರಂತೂ ಐದು ತಿಂಗಳು ಅವಾಯ್ಡ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.